ಓಂ ಶಾಂತಿ. ಸಕಾರಾತ್ಮಕ ಚಿಂತನೆ ಎನ್ನುವುದು ನಾವು ಹಲವಾರು ಬಾರಿ ಕೇಳಿರುವ ಪದ. ಸಕಾರಾತ್ಮಕವಾಗಿ ಯೋಚಿಸಲು ನಾವು ಇತರರಿಗೆ ಸಲಹೆ ನೀಡುತ್ತೇವೆ. ಯಾರಾದರೂ ಅಸಮಾಧಾನಗೊಂಡಿದ್ದರೆ ಅಥವಾ ಚಿಂತೆ ಮಾಡುತ್ತಿದ್ದರೆ ತುಂಬ ಪ್ರೀತಿಯಿಂದ ನಾವು ಅವರ ಭುಜದ ಮೇಲೆ ಕೈಯನ್ನು ಇಟ್ಟು ಸಕಾರಾತ್ಮಕವಾಗಿ ಯೋಚಿಸಲು ಹೇಳುತ್ತೇವೆ. ಇದು ನಾವು ನಂಬುವ ಪದ ಮತ್ತು ನಾವು ಅದನ್ನು ಬದುಕಲು ಬಯಸುತ್ತೇವೆ. ಮತ್ತು ನಮ್ಮ ಸ್ವಂತ ಜೀವನದಲ್ಲಿ ನಕಾರಾತ್ಮಕ ಆಲೋಚನೆ ಅಥವಾ ತಪ್ಪು ಆಲೋಚನೆಗಳು ಇದ್ದಾಗ ನಾವು ಅದನ್ನು ಸ್ಪಷ್ಟ ಅಥವಾ ನೈಸರ್ಗಿಕ ಚಿಂತನೆ ಎಂದು ಕರೆಯುತ್ತೇವೆ. ಭಯ ಅಥವಾ ಚಿಂತನೆಯ ರೂಪದಲ್ಲಿ ನಕಾರಾತ್ಮಕ ಚಿಂತನೆ, ಯಾರನ್ನಾದರೂ ದೂಷಿಸುವುದು ಅಥವಾ ಯಾರನ್ನಾದರೂ ಹೀಯಾಳಿಸುವುದು, ಯಾರೊಂದಿಗಾದರೂ ಹೋಲಿಸಿ ಅಸೂಯೆ ಪಡುವುದು, ಯಾರೊಂದಿಗಾದರೂ ಸ್ಪರ್ಧಿಸುವುದು, ಯಾರೋ ಹೇಳಿದ ಬಗ್ಗೆ ನೋವು ಅನುಭವಿಸುವುದು, ಯಾರೊಬ್ಬರ ಬಗ್ಗೆ ಅಸಮಾಧಾನದ ಭಾವನೆ. ಇದು ತುಂಬ ವಿಶಾಲವಾಗಿದೆ. ನಮ್ಮ ಆಲೋಚನೆಗಳು ಸಕಾರಾತ್ಮಕವಾಗಿದೆಯೇ ಮತ್ತು ಸರಿಯಾಗಿದೆಯೇ ಎಂಬುದನ್ನು ಕಂಡುಹಿಡಿಯುವುದು ಹೇಗೆ? ಅಥವಾ ಅವು ನಕಾರಾತ್ಮಕ ವರ್ಗಕ್ಕೆ ಬಂದರೆ? ನನ್ನ ಮನಸ್ಸಿನ ಸ್ಥಿತಿಗೆ ಅಡ್ಡಪಡಿಸುವ ಯಾವುದೇ ಆಲೋಚನೆ ಅದು ನನಗೆ ನಿರಾಳ ಅಥವಾ ಅನಾನುಕೂಲತೆಯನ್ನು ಉಂಟು ಮಾಡದಿದ್ದರೆ ಆಂಡ್ರ್ಯೂಸ್ ಕಂಪನಗಳು ಇತರ ಜನರ ಮೇಲೆ ಹೊರಹೊಮ್ಮುತ್ತವೆ ಮತ್ತು ಅವರ ಮನಸ್ಸಿನಲ್ಲಿ ಗೊಂದಲವನ್ನು ಉಂಟು ಮಾಡುತ್ತವೆ. ಆ ಆಲೋಚನೆಯು ನಕಾರಾತ್ಮಕವಾಗಿರುತ್ತದೆ. ನಮಗೆಲ್ಲರಿಗೂ ನಕಾರಾತ್ಮಕ ಚಿಂತನೆ ಏನು ಎಂದು ತಿಳಿದಿದೆ. ಇನ್ನು ನಾವು ಹೇಳುತ್ತೇವೆ, ನಾನು ಹಾಗೆ ಯೋಚಿಸಲು ಬಯಸಲಿಲ್ಲ, ಆದರೆ ಆಲೋಚನೆ ಬಂದಿದೆ. ಒಂದು ಸನ್ನಿವೇಶವಿದ್ದಾಗ ನಕಾರಾತ್ಮಕ ಆಯ್ಕೆಯು ನಮಗೆ ಬೇಗನೆ ಬರುವುದು ಏಕೆ ಸಂಭವಿಸುತ್ತದೆ? ಹಾಗಾದರೆ ನನ್ನ ಆಲೋಚನೆಗಳ ಮೂಲ ಯಾವುದು ಎಂದು ನಾವು ಅರ್ಥ ಮಾಡಿಕೊಳ್ಳಬೇಕು. ನಮ್ಮ ಪ್ರತಿಯೊಂದು ಆಲೋಚನೆಯು ನಮ್ಮ ಸೃಷ್ಟಿಯಾಗಿದೆ. ಪ್ರತಿಯೊಂದು ಆಲೋಚನೆಯು ಶಕ್ತಿಯಾಗಿದೆ. ಆದರೆ ಆ ಆಲೋಚನಾ ಶಕ್ತಿಯ ಮೂಲ ಯಾವುದು? ಕೆಲವರು ಇತರರಿಗಿಂತ ಹೆಚ್ಚು ನಕಾರಾತ್ಮಕ ಆಲೋಚನೆಗಳನ್ನು ಏಕೆ ಸೃಷ್ಟಿಸುತ್ತಾರೆ? ಕೆಲವು ಜನರು ಸಕಾರಾತ್ಮಕ ಆಲೋಚನೆಗಳನ್ನು ಸೃಷ್ಟಿಸುತ್ತಾರೆ ಮತ್ತು ಕೆಲವರು ಹೆಚ್ಚು ಎತ್ತರದ ಆಲೋಚನೆಗಳನ್ನು ಸೃಷ್ಟಿಸುತ್ತಾರೆ. ನಾವು ಏಕೆ ಭಿನ್ನರಾಗಿದ್ದೇವೆ ಮತ್ತು ನಾನು ಸರಿಯಾದ ಆಲೋಚನೆಯನ್ನು ಹೇಗೆ ರಚಿಸುವುದು? ನನ್ನ ಆಲೋಚನೆಗಳ ಮೂಲವನ್ನು ನಾನು ತಿಳಿದುಕೊಳ್ಳಬೇಕು. ಆಲೋಚನೆಯೇ ಶಕ್ತಿ. ಈ ಶಕ್ತಿಯನ್ನು ಸೃಷ್ಟಿಸುವ ಕಚ್ಚಾ ವಸ್ತು ಯಾವುದು? ಮಾಹಿತಿಯು ಆಲೋಚನೆಗಳ ಪ್ರಮುಖ ಮೂಲವಾಗಿದೆ. ಇದು ನಾವು ತಿನ್ನುವ ಆಹಾರದಂತೆ ದೇಹಕ್ಕೆ ಸೇರುವ ಕಚ್ಚಾ ವಸ್ತುವಾಗಿದೆ. ಈ ಆಹಾರವು ದೇಹಕ್ಕೆ ಶಕ್ತಿಯ ಮೂಲವಾಗಿದೆ. ಇದು ನಮ್ಮ ದೇಹದ ರೋಗ ನಿರೋಧಕ ವ್ಯವಸ್ಥೆಯನ್ನು ಸಹ ಸೃಷ್ಟಿಸುತ್ತದೆ. ಇದು ನನ್ನ ಆಹಾರದ ಮೇಲೆ ಆಧಾರಿತವಾಗಿದೆ. ಅದಕ್ಕಾಗಿಯೇ ಆರೋಗ್ಯದ ಸಮಸ್ಯೆ ಇದ್ದಾಗ ನಮ್ಮ ಆಹಾರ ಕ್ರಮವನ್ನು ಪರೀಕ್ಷಿಸಲು ಮತ್ತು ಅದನ್ನು ಬದಲಾಯಿಸಲು ನಾವು ಹೇಳುತ್ತೇವೆ. ಏಕೆಂದರೆ ನಿಮ್ಮ ಆಹಾರ ಕ್ರಮವು ದೇಹವನ್ನು ಸೃಷ್ಟಿಸುತ್ತದೆ. ಈಗ ನನ್ನ ಮನಸ್ಸನ್ನು ಏನು ಸೃಷ್ಟಿಸುತ್ತದೆ? ನನ್ನ ಆಹಾರವೇ ನನ್ನ ಮನಸ್ಸನ್ನು ಸೃಷ್ಟಿಸುತ್ತದೆ. ಯಾವ ಆಹಾರ ಪದ್ಧತಿ? ನನ್ನ ಭಾವನಾತ್ಮಕ ಆಹಾರ.
ನನ್ನ ಭಾವನಾತ್ಮಕ ಆಹಾರ ಯಾವುದು? ಮಾಹಿತಿ. ಮಾಹಿತಿಯು ನಾವು ನೋಡುವ ಅಥವಾ ಓದುವ ಎಲ್ಲವನ್ನು ಒಳಗೊಂಡಿರುತ್ತದೆ. ಅವು ಸುಪ್ತ ಮನಸ್ಸಿನಲ್ಲಿ ಶೇಖರಗೊಂಡು ನಮ್ಮ ಆಲೋಚನೆಗಳ ಭಾಗವಾಗುತ್ತದೆ. ಹಲವು ದಿನಗಳಿಂದ ನಾವು ಓದುತ್ತಿದ್ದರೆ ಅಥವಾ ಕೇಳುತ್ತಿದ್ದರೆ, ಅಪಘಾತದ ಬಗ್ಗೆ ಅಥವಾ ಬೈಕ್ನಲ್ಲಿ ಪ್ರಯಾಣಿಸುವ ಮಗು ಅಪಘಾತಕ್ಕೀಡಾಗಿ ಸಾವನ್ನಪ್ಪಿದರೆ, ಅಂತಹ ಸುದ್ದಿಗಳನ್ನು ಒಮ್ಮೆ ಕೇಳಿದರೆ 2 ಅಥವಾ 10 ಬಾರಿ ತಿಂಗಳುಗಟ್ಟಲೆ ನಾವು ಅಂತಹ ಮಾಹಿತಿಯನ್ನು ಕೇಳುತ್ತಿದ್ದೇವೆ. ಆದ್ದರಿಂದ ಮಾಹಿತಿಯು ನಮ್ಮ ಉಪಪ್ರಜ್ಞೆ ಮನಸ್ಸಿನಲ್ಲಿ ಅಳವಡಿಸಲ್ಪಡುತ್ತದೆ. ಇಂದು ಸಂಜೆ ನಿಮ್ಮ ಮಗು ಸಮಯಕ್ಕೆ ಸರಿಯಾಗಿ ಮನೆಗೆ ಬರುವುದಿಲ್ಲ ಎಂದು ಭಾವಿಸೋಣ. ಅವನ ಫೋನ್ ಕೈಗೆಟುಕುತ್ತಿದ್ದರೆ ನೀವು ಅವನ ಯೋಗಕ್ಷೇಮದ ಬಗ್ಗೆ ತಪ್ಪು ಆಲೋಚನೆಗಳನ್ನು ಸೃಷ್ಟಿಸಲು ಬಯಸುವುದಿಲ್ಲ. ನೀವು ಬಯಸುವುದಿಲ್ಲ, ಆದರೆ ನಿಮಗೆ ಆಲೋಚನೆಗಳು ಬರುತ್ತವೆ. ಅವನಿಗೆ ಯಾವುದೇ ಅಪಾಯವಾಗಿಲ್ಲ ತಾನೆ? ಅವನಿಂದ ಯಾವುದೇ ತಪ್ಪು ಸಂಭವಿಸಿಲ್ಲ ತಾನೆ? ತಪ್ಪು ಆಲೋಚನೆ ಏಕೆ ಬರುತ್ತದೆ? ಯಾವುದಾದರೂ ತಪ್ಪು ಆಗಬಾರದೆಂದು ಮನಸ್ಸು ಏಕೆ ಚಿಂತಿಸುತ್ತದೆ? ಒಳ್ಳೆಯದು ಸಂಭವಿಸಿರಬೇಕು ಎಂದು ಏಕೆ ಯೋಚಿಸುವುದಿಲ್ಲ? ಮತ್ತು ಮಗು ಇನ್ನೂ ಮರಳಿ ಬಂದಿಲ್ಲ, ಮಗು ಯಾರನ್ನಾದರೂ ಭೇಟಿ ಮಾಡಿರಬೇಕು ಅಥವಾ ಕೆಲಸದಲ್ಲಿ ನಿರತರಾಗಿದ್ದರಿಂದ ಅವನು ತಡವಾಗಿ ಬರಬಹುದು. ಆದರೆ ನಾವು ಯೋಚಿಸುತ್ತೇವೆ, ಯಾವುದೋ ತಪ್ಪು ಸಂಭವಿಸಿರಬಹುದು ಎಂದು ಭಾವಿಸುತ್ತೇವೆ, ಅವರು ಅಪಘಾತಕ್ಕೆ ಒಳಗಾಗಿರಬಹುದು ಎಂದು ಭಾವಿಸುತ್ತೇವೆ. ಮನಸ್ಸು ಹೀಗೆ ಯೋಚಿಸುತ್ತದೆಯೇ? ಏಕೆಂದರೆ ಅದು ನಾವು ನಮ್ಮ ಮನಸ್ಸನ್ನು ಪೋಷಿಸಿದ ಕಚ್ಚಾ ವಸ್ತುವಾಗಿದೆ. ಇದೆಲ್ಲವೂ ಮನಸ್ಸಿನಲ್ಲಿ ಸಂಗ್ರಹವಾಗಿದೆ. ಇಂದು ಜಗತ್ತಿನಲ್ಲಿ ಹಲವಾರು ಅಪಘಾತಗಳು ಸಂಭವಿಸುತ್ತಿವೆ. ಅಪಘಾತಗಳಿಂದಾಗಿ ಅನೇಕ ಜನರು ಸ್ಥಳದಲ್ಲೇ ಸಾಯುತ್ತಾರೆ. ಮನಸ್ಸು ಆ ಮಾಹಿತಿಯನ್ನು ಹೀರಿಕೊಳ್ಳುತ್ತದೆ. ಆದ್ದರಿಂದ ಅದು ಆ ಆಲೋಚನೆಯನ್ನು ಹುಟ್ಟುಹಾಕುತ್ತದೆ. ನಾವು ಸೇವಿಸುವ ಮಾಹಿತಿಯ ಬಗ್ಗೆ ನಾವು ಕಾಳಜಿ ವಹಿಸಬೇಕು. ನಾವು ಏನನ್ನು ನೋಡುತ್ತೇವೆ, ಏನು ಓದುತ್ತೇವೆ, ಏನು ಕೇಳುತ್ತೇವೆ? ನಾವು ಸಿನಿಮಾ ನೋಡುತ್ತಿರಲಿ, ದೂರದರ್ಶನದಲ್ಲಿ ಧಾರಾವಾಹಿ ನೋಡುತ್ತಿರಲಿ, ಜೋಕ್ ಕೇಳುತ್ತಿರಲಿ, ಪುಸ್ತಕ ಓದುತ್ತಿರಲಿ ಅಥವಾ ಹಾಡು ಕೇಳುತ್ತಿರಲಿ. ಇತ್ತೀಚಿನ ದಿನಗಳಲ್ಲಿ ಆಗಾಗ್ಗೆ ಕಾರ್ ರೇಡಿಯೋ ಆನ್ ಆಗಿರುತ್ತದೆ. ನಾವು ಸಮಯ ಕಳೆಯುವುದಕ್ಕಾಗಿ ಕೆಲವು ಹಾಡುಗಳನ್ನು ಕೇಳುತ್ತೇವೆ. ಆ ಹಾಡಿನಲ್ಲಿರುವ ಪ್ರತಿಯೊಂದು ಪದವು, ಆ ಹಾಡಿನಲ್ಲಿರುವ ಭಾವನೆಗಳು ಇಲ್ಲಿ ಮನಸ್ಸಿನಲ್ಲಿ ದಾಖಲಾಗುತ್ತಿವೆ. ಇದು ನನ್ನ ಆಲೋಚನೆಗಳ ಮೂಲವಾಗಿದೆ ಎಂಬುದನ್ನು ನಾವು ನೆನಪಿಟ್ಟುಕೊಳ್ಳಬೇಕು. ಮತ್ತು ಶೀಘ್ರದಲ್ಲೇ ಇದು ನನ್ನ ಶಬ್ದಕೋಶದ ಒಂದು ಭಾಗವಾಗಲಿದೆ. ನಾವು ಕೇಳುತ್ತಿರುವ ಎಲ್ಲವೂ ಮನಸ್ಸು ಸರಿಯಿಲ್ಲದಿದ್ದರೆ ದುಃಖದ ಹಾಡುಗಳನ್ನು ಕೇಳಲು ನಾವು ಬಯಸುತ್ತೇವೆ. ನಮ್ಮ ಮನಸ್ಸು ಆ ಕ್ಷಣದಲ್ಲಿ ಸಂತೋಷದ ಹಾಡುಗಳನ್ನು ಕೇಳಲು ಬಯಸುವುದಿಲ್ಲ. ಆ ಸಮಯದಲ್ಲಿ ನಮ್ಮ ಮನಸ್ಸಿನ ಆವರ್ತನವು ದುಃಖ ಮತ್ತು ಕಡಿಮೆಯಾಗಿದೆ. ಕಡಿಮೆ ಆವರ್ತನವನ್ನು ಹೊತ್ತ ದುಃಖದ ಹಾಡುಗಳನ್ನು ಮಾತ್ರ ನಾವು ಕೇಳಲು ಬಯಸುತ್ತೇವೆ. ಅದು ಹೊರಗೆ ಹೊಂದಿಕೆಯಾಗುತ್ತದೆ.
ನಾವು ನಮ್ಮ ಆಲೋಚನಾ ವಿಧಾನವನ್ನು ಬದಲಾಯಿಸಬೇಕಾಗಿದೆ, ನಾವು ಹೀರಿಕೊಳ್ಳುತ್ತಿರುವುದನ್ನು ಬದಲಾಯಿಸುವ ಮೂಲಕ. ನಾವು ಇದನ್ನು ಕೇವಲ ಒಂದು ವಾರದ ಪ್ರಯೋಗ ಅಂತ ತೆಗೆದುಕೊಳ್ಳೋಣ. ಮುಂಜಾನೆ ಜಗತ್ತಿನಲ್ಲಿ ಏನಾಗುತ್ತಿದೆ ಎಂದು ತಿಳಿದುಕೊಳ್ಳುವ ಬದಲು ನಾವು ಅದನ್ನು ಕೇಳುವ ಅಗತ್ಯವಿಲ್ಲ. ಪ್ರಪಂಚದಾದ್ಯಂತ ಬಹಳಷ್ಟು ನಕಾರಾತ್ಮಕ ಘಟನೆಗಳು ನಡೆಯುತ್ತಿವೆ. ಜಗತ್ತಿನಲ್ಲಿ ಏನೇ ನಡೆದರೂ ನಮಗೆ ಹೇಳುವುದು ಮಾಧ್ಯಮ ಮಾತ್ರ. ಪ್ರಪಂಚದಲ್ಲಿ ನಡೆಯುವ ಎಲ್ಲ ವಿಷಯಗಳನ್ನು ಮಾಧ್ಯಮಗಳು ನಮಗೆ ಹೇಳುವುದಿಲ್ಲ. ಕೇವಲ ನಿಮ್ಮ ಪ್ರದೇಶದಲ್ಲಿ ಲಕ್ಷಾಂತರ ಜನರು ನಿನ್ನೆ ರಾತ್ರಿ ಶಾಂತಿಯುತವಾಗಿ ಮಲಗಿದ್ದಾರೆ, ಅದೂ ಬರುವುದಿಲ್ಲ ಪತ್ರಿಕೆಯಲ್ಲಿ. ನಿನ್ನೆ ರಾತ್ರಿಯಲ್ಲಿ ನಿಮ್ಮ ಏರಿಯಾದ ಒಂದು ಮನೆಯಲ್ಲಿ ಕಳ್ಳತನವಾಗಿದೆ ಎಂದು ಸುದ್ದಿ ಪತ್ರಿಕೆ ವರದಿ ಮಾಡುತ್ತದೆ. ಅವರು ಅದನ್ನು ಒಮ್ಮೆ ಅಥವಾ ಎರಡು ಬಾರಿ ಓದಿದಾಗ ನಾವು ಹೇಳಲು ಪ್ರಾರಂಭಿಸುತ್ತೇವೆ, ಇಂದಿನ ಕಾಲದಲ್ಲಿ ದರೋಡೆ ತುಂಬ ಹೆಚ್ಚಾಗಿದೆ. ಮತ್ತು ನಾಲ್ಕನೇ ಬಾರಿ ಮನೆಯಿಂದ ಹೊರಡುವ ಮೊದಲು ನಾವು ಹೇಳುತ್ತೇವೆ, ಮನೆಗೆ ಸರಿಯಾಗಿ ಬೀಗ ಹಾಕಿ, ಇಲ್ಲದಿದ್ದರೆ ಕಳ್ಳನು ಒಳನುಗ್ಗಬಹುದು. ಮತ್ತು ಶೀಘ್ರದಲ್ಲೇ ನಾವು ಭಯ ಮತ್ತು ಆತಂಕದ ಬೀಜಗಳನ್ನು ಬಿತ್ತಿದ್ದೇವೆ. ಅದನ್ನು ನೋಡುವ ಮೂಲಕ, ಓದುವ ಅಥವಾ ಕೇಳುವ ಮೂಲಕ. ಏನಾಗುತ್ತಿದೆ ಎಂಬುದರ ಬಗ್ಗೆ ಮಾಧ್ಯಮಗಳು ನಮಗೆ ತೋರಿಸುತ್ತವೆ. ಟಿವಿ ಧಾರಾವಾಹಿಗಳು, ಚಲನಚಿತ್ರಗಳು ಮತ್ತು ಹಾಡುಗಳು ಸಹ ಬಹಳಷ್ಟು ವಿಷಯಗಳನ್ನು ತೋರಿಸುತ್ತವೆ. ಸಾಮಾಜಿಕ ಮಾಧ್ಯಮಗಳಲ್ಲಿಯೂ ಬಹಳಷ್ಟು ಪ್ರಸಾರವಾಗುತ್ತದೆ. ಅವುಗಳಿಂದ ನಾವು ಏನನ್ನು ಸೇವಿಸಬೇಕು, ನಮ್ಮ ಮನಸ್ಸಿನಲ್ಲಿ ಏನು ತುಂಬಬೇಕು, ಇದು ನಮ್ಮ ಆಯ್ಕೆಯಾಗಿದೆ. ನಾವು ಬೆಳಗ್ಗೆ ಫೋನನ್ನು ನೋಡಲು ಪ್ರಾರಂಭಿಸುತ್ತೇವೆ. ಜಗತ್ತಿನಲ್ಲಿ ನಮ್ಮ ಸುತ್ತ ಏನು ನಡೆಯುತ್ತಿದೆ ಎಂದು ಮುಂಜಾನೆ ನಾವು ಮನಸ್ಸನ್ನು ತುಂಬಬೇಕೇ? ನಿನ್ನೆ ರಾತ್ರಿ ನಮ್ಮ ಸ್ನೇಹಿತರು ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಮಾಡಿದ ಯಾವುದನ್ನಾದರೂ ನಾವು ತುಂಬಿಸಬೇಕೇ? ಜಗತ್ತಿನಲ್ಲಿ ಏನಾಗುತ್ತಿದೆ ಇದನ್ನು ನಮ್ಮ ಮನಸ್ಸಿನಲ್ಲಿ ಬೆಳಗ್ಗೆ ತುಂಬಬೇಕಾಗಿಲ್ಲ. ಬೆಳಗ್ಗೆ ಮೊದಲನೆಯದು ಶುದ್ಧ ಶಕ್ತಿಯುತ ಮಾಹಿತಿಯಾಗಿರಬೇಕು. ಬುದ್ಧಿವಂತಿಕೆ, ಆಧ್ಯಾತ್ಮಿಕ ಜ್ಞಾನ, ದೇವರ ಸಂದೇಶಗಳು. ನಾವು ಸರಿಯಾದ ಭಾವನಾತ್ಮಕ ಆಹಾರದೊಂದಿಗೆ ಮನಸ್ಸನ್ನು ತುಂಬಬೇಕು. ಆಲೋಚನೆಯು ಸ್ವಯಂಚಾಲಿತವಾಗಿ ಬದಲಾಗುತ್ತದೆ ಮತ್ತು ಸರಿಯಾದ ಆಲೋಚನೆಗಳು ಸ್ವಯಂಚಾಲಿತವಾಗಿ ಸೃಷ್ಟಿಯಾಗುತ್ತವೆ. ಇದೀಗ ನಕಾರಾತ್ಮಕ ಆಲೋಚನೆಗಳು ಸ್ವಯಂಚಾಲಿತವಾಗಿ ಬರುತ್ತವೆ. ಅಂತೆಯೇ ಶುದ್ಧ ಆಲೋಚನೆಗಳು ಸ್ವಯಂಚಾಲಿತವಾಗಿ ಬರಲು ಪ್ರಾರಂಭಿಸುತ್ತವೆ. ಅದಕ್ಕಾಗಿ ನಾವು ಶುದ್ಧ ಭಾವನಾತ್ಮಕ ಆಹಾರಕ್ಕೆ ಬದಲಾಯಿಸಬೇಕಾಗಿದೆ. ಆದ್ದರಿಂದ ನಾವು ಒಂದು ವಾರದ ಪ್ರಯೋಗವನ್ನು ತೆಗೆದುಕೊಳ್ಳೋಣ. ಒಂದು ವಾರ ಮಾತ್ರ ನಾವು ಕೇಳುತ್ತೇವೆ, ನೋಡುತ್ತೇವೆ ಮತ್ತು ಓದುತ್ತೇವೆ. ನಾವು ಏನಾಗಬೇಕೆಂದು ಬಯಸುತ್ತೇವೆ ಅದು ಮಾತ್ರ. ನಾವು ಯಾರನ್ನು ಟೀಕಿಸಲು ಬಯಸದಿದ್ದರೆ ನಾವು ಯಾವುದೇ ಟೀಕೆಗಳನ್ನು ಹೀರಿಕೊಳ್ಳಬಾರದು. ಇಂದು ಹಾಸ್ಯ ಮತ್ತು ಹಾಸ್ಯಗಳು ಕೂಡ ಯಾರನ್ನಾದರೂ ಅಪಹಾಸ್ಯ ಮಾಡುವುದು ಅಥವಾ ಅವರನ್ನು ಕೀಳಾಗಿಸಬಹುದಾಗಿದೆ. ಸಮಯ ಕಳೆಯಲು ಅವರ ಮಾತುಗಳನ್ನು ಕೇಳುತ್ತೇವೆ ಮತ್ತು ಅದನ್ನು ಕೇಳಿ ನಗುತ್ತೇವೆ. ಆಂತರಿಕವಾಗಿ ನಾವು ಹಾಗೆ ಆಗುತ್ತಿದ್ದೇವೆ ಮತ್ತು ಅದು ನಮ್ಮ ಪದಗಳಾಗಲು ಪ್ರಾರಂಭಿಸುತ್ತದೆ. ಆದ್ದರಿಂದ ನಾವು ಒಂದು ವಾರದ ಭಾವನಾತ್ಮಕ ಡಿಟಾಕ್ಸ್ ಅನ್ನು ತೆಗೆದುಕೊಳ್ಳೋಣ.
ನಮ್ಮ ಮನಸ್ಸು ಮತ್ತು ಆತ್ಮವನ್ನು ಶುದ್ಧೀಕರಿಸೋಣ ಮತ್ತು ನಂತರ ಶುದ್ಧ ಮಾಹಿತಿಯನ್ನು ಮಾತ್ರ ಸೇವಿಸೋಣ. ಅದರ ನಂತರ ನಾವು ಸಕಾರಾತ್ಮಕ ಚಿಂತನೆಯ ಬಗ್ಗೆ ಚಿಂತಿಸಬೇಕಾಗಿಲ್ಲ. ಸಕಾರಾತ್ಮಕ ಚಿಂತನೆ ಮತ್ತು ಸರಿಯಾದ ಚಿಂತನೆಯು ನೈಸರ್ಗಿಕ ಜೀವನ ವಿಧಾನವಾಗುತ್ತದೆ. ಓಂ ಶಾಂತಿ.